ಧನ್ಯವಾದಗಳು. ಅದೇ ರೀತಿಯಲ್ಲಿ ದಿನಾಂಕ 13/9/24ರಂದು ಜರುಗಿದ ಚರ್ಚಾ ಸ್ಪರ್ಧೆಯ ಫಲಿತಾಂಶ, ಚರ್ಚೆಯ ವಿಷಯ ಯುವ. ನೀವು ಕೂಡ ಮುಂದಿನ ದಿನಗಳಲ್ಲಿ ಈ ಸಹಕಾರಿ ವ್ಯವಸ್ಥೆಯಲ್ಲಿ ಬಂದು ಸಹಕಾರಿ ವ್ಯವಸ್ಥೆಯಲ್ಲಿ ತೊಡಗಿಸಿಕೊಳ್ಳಿ ಎಂಬುದಾಗಿ ನಿಮಗೆ ಹಾರೈಸ್ತೇವೆ. ಅಭಿನಂದನೆ. ಬೇಕಾದಂತ ವಿಷಯ ನಮ್ಮ ಜಿಲ್ಲೆಯ ಹೆಮ್ಮೆಯ ಸಹಕಾರಿ ಸಂಘಗಳಾಗಿರ್ತಕ್ಕಂಥ ಗಣಪತಿ ವ್ಯವಸಾಯ ಸೇವಾ ಸಹಕಾರಿ ಸಂಘ.
ಸಹಕಾರ ಸಂಘಗಳ ಸಿಬ್ಬಂದಿಗಳಿಗಿರ್ಬೋದು, ಹಾಗೆ ಆಡಳಿತ ಮಂಡಳಿಗಳಿಗಿರ್ಬೋದು, ಸಹಕಾರ ಸಂಘಗಳು ತಮ್ಮ ಕಾರ್ಯವೈಖರಿಯನ್ನು ಹಾಗೆ ಕಾನೂನಿನ ತಿಳುವಳಿಕೆಯನ್ನು ಸಹಕಾರ ಸಂಘಗಳ ಏನು ಇತ್ತೀಚೆಗೆ ಆದಂತಹ ತಿದ್ದುಪಡಿಗಳಿರ್ಬೋದು, ಕಾನೂನುಗಳಿರ್ಬೋದು, ಹಾಗೆ ನಿರಂತರವಾಗಿ ತರಬೇತಿಯನ್ನು ರಾಜ್ಯದ ಅತ್ಯುನ್ನತ ಸಂಪನ್ಮೂಲ ವ್ಯಕ್ತಿಗಳ, ಯಾರೇ ಸಂಪನ್ಮೂಲ ವ್ಯಕ್ತಿಗಳಿರ್ಬೋದು, ನಮ್ಮ ಹಿರಿಯ ಅಧಿಕಾರಿಗಳಾದಂತಹ ಗುರುಸ್ವಾಮಿ ಸರ್, ನಾಗರಾಜಯ್ಯ ಸರ್, ಇಂಥ ದೊಡ್ಡ ದೊಡ್ಡಂತಹ ಒಬ್ಬ ಸಂಪನ್ಮೂಲ ವ್ಯಕ್ತಿಗಳನ್ನು ಕರೆಸಿ ನಮ್ಮ ಅಧ್ಯಕ್ಷರು ನಿರಂತರವಾಗಿ ತರಬೇತಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇರ್ತಾರೆ. ಜಿಲ್ಲಾ ಮಟ್ಟದಲ್ಲಾಗಿರ್ಬೋದು, ಅದೇ ರೀತಿ ತಾಲೂಕು ಮಟ್ಟಗಳಿಗೂ ಸಹ ಹೋಗಿ ನಿರಂತರವಾಗಿ ಸಿಬ್ಬಂದಿಗಳಿಗೆ ಅವಶ್ಯಕವಾದಂತಹ ಎಲ್ಲ ತರಬೇತಿಗಳನ್ನು ಹಮ್ಮಿಕೊಳ್ತಾ ಬಂದಿದ್ದಾರೆ. ಯಾಕಂದರೆ ನಮ್ಮ ಸಹಕಾರ ತತ್ವದ ಮೂಲ ಉದ್ದೇಶಗಳಲ್ಲಿ, ಮೂಲ ತತ್ವಗಳಲ್ಲಿ ಒಂದಾದಂತಹ ಶಿಕ್ಷಣ, ಪ್ರಚಾರ, ತರಬೇತಿ ಇಂಥ ಒಂದು ಮೂಲ ತತ್ವವನ್ನು ಅತ್ಯಂತ ಕಾರ್ಯವೈಖರಿಯಿಂದ ನಿರ್ವಹಿಸುವಲ್ಲಿ ಸಂಘದ ಅಧ್ಯಕ್ಷರು ಎಂದಿಗೂ ಮುನ್ನಡೆಯಲ್ಲಿ ಇದ್ದಾರೆ. ಈ ಮೂಲಕ ಹಾಗೆ ಉಡುಪಿ ಜಿಲ್ಲೆಯಲ್ಲಿ ಇಂದು 100% ಸಹಕಾರ ಶಿಕ್ಷಣ ನಿಧಿಗೆ ತಾವೆಲ್ಲರೂ ಕೂಡ ಅತ್ಯಂತ ಉತ್ಸುಕತೆಯಿಂದ ಎಲ್ಲರೂ ಕೂಡ ತಮ್ಮ ಲಾಭಾಂಶದ 2%ರಷ್ಟನ್ನು ನೀಡ್ತಾ ಬಂದಿದ್ದೀರಿ. ಇದೇ ರೀತಿ ತಮ್ಮ ಒಂದು ಸಹಕಾರ ಯಾವಾಗಲೂ ಇರಲಿ. ಹಾಗೆ ಉಡುಪಿ ಜಿಲ್ಲಾ ಸಹಕಾರ ಯೂನಿಯನ್ ಇದೇ ರೀತಿ ನಿರಂತರವಾಗಿ ತರಬೇತಿಗಳನ್ನು ಹಮ್ಮಿಕೊಂಡು ಸಂಘದ ಎಲ್ಲ ಸಿಬ್ಬಂದಿಗಳಿಗೆ, ಆಡಳಿತ ಮಂಡಳಿಗೆ ಮತ್ತಷ್ಟು ಜ್ಞಾನವನ್ನು ಹೆಚ್ಚಿಸಲು ನೆರವಾಗಲಿ ಎಂದು ಈ ಮೂಲಕ ಕೇಳುತ್ತಾ ನನ್ನ
ಟೋಟಲ್ ಡಿಮಾಂಡ್ ಇದ್ದದ್ದೇ 60 ಲಕ್ಷ ರೂಪಾಯಿ. ಉಡುಪಿ ಜಿಲ್ಲೆಯಲ್ಲಿ 2 ಕೋಟಿ 10 ಲಕ್ಷ ರೂಪಾಯಿವರೆಗೆ ನಮಗೆ ಡಿಮಾಂಡ್ ಇತ್ತು. ಅಂದರೆ ಅಷ್ಟು ನಾವು ಸಹಕಾರ ನಿಧಿ, ಶಿಕ್ಷಣ ನಿಧಿ ವಸೂಲಿ ಮಾಡಬೇಕಿತ್ತು. ಅಷ್ಟನ್ನು ವಸೂಲಿ ಮಾಡಿ ಅದನ್ನು ಮಹಾಮಂಡಲಕ್ಕೆ ಕಟ್ಟಿದ್ದೇವೆ. ಅದ ನಂತರ ಇವರು ಹೇಳಿದಾಗೆ ನಾವು ಪ್ರತಿ ಮೀಟಿಂಗಲ್ಲಿ ಅದರ ಬಗ್ಗೆ ಚರ್ಚೆ ಆಗ್ತದೆ. ಅಲ್ಲಿ ಕೆಲವು ಈ ಎರಡು ಜಿಲ್ಲೆಗಳನ್ನು ಹೊರತುಪಡಿಸಿ ಬೇರೆ ಜಿಲ್ಲೆಯ ವ್ಯವಸ್ಥೆ ಹೇಗೆಂದರೆ, ಬೇರೆ ಜಿಲ್ಲೆಯಲ್ಲಿ ನಾನು ದೂರದಲ್ಲ, ಅಲ್ಲಿ ಕೇವಲ ಕೃಷಿ ಸಹಕಾರಿ ಸಂಸ್ಥೆಗಳು ಮಾತ್ರ ಇರುವುದು, ಕ್ರೆಡಿಟ್ ಸಹಕಾರಿ ಸಂಸ್ಥೆಗಳು ಅತ್ಯಂತ ಕಡಿಮೆ. ಕೃಷಿ ಸಹಕಾರಿ ಸಂಸ್ಥೆಗಳ ನಮ್ಮ ಉಪನಿಬಂಧನಿಗೆ ಗೊತ್ತಿದೆ, ಅವರು ಬೇರೆ ಜಿಲ್ಲೆಯಿಂದ ಬಂದವರು. ಅಲ್ಲಿ ಕೃಷಿ ಸಹಕಾರಿ ಸಂಸ್ಥೆಗಳ ಕಾರ್ಯವೈಖರಿ ಹೇಗೆಂದರೆ, ಕೃಷಿ ಸಾಲ ಕೊಡುವಂಥದ್ದು, ಸರ್ಕಾರದಿಂದ ಹಣ ತರಿಸುವಂಥದ್ದು, ಸಬ್ಸಿಡಿ ಅಥವಾ ಬಡ್ಡಿ ಮನ್ನಾ ಅಥವಾ ಸಾಲ ಮನ್ನಾಕ್ಕಾಗಿ ಕಾಯುವಂಥದ್ದು. ಹೆಚ್ಚಿನ ಜಿಲ್ಲೆಗಳಲ್ಲಿ ಸಹಕಾರಿ ಸಂಸ್ಥೆ ಅದು ನಷ್ಟದಲ್ಲಿ, ಬೇರೆ ಯಾವುದೇ ವ್ಯವಹಾರವನ್ನು ಮಾಡ್ತಾ ಇಲ್ಲ. ಅದಕ್ಕೆ ನಾವು ಪರ್ಸೆಂಟೇಜ್ ವೈಸ್ ನೀವು ಹಣ ಕೊಡಬೇಕು. ಯಾವ ಜಿಲ್ಲೆಯಲ್ಲಿ ಸಹಕಾರಿ ಶಿಕ್ಷಣ ನಿಧಿ ಸಂಗ್ರಹ ಜಾಸ್ತಿ ಆಗಿದೆ ಅಲ್ಲಿ ಪರ್ಸೆಂಟೇಜ್ ವೈಸ್ ನೀವು ಕೆಲಸ ನಮಗೆ ಹಣ ಕೊಡಿ. ಆ ರೀತಿ ಮಾಡಿದರೆ ಬೇರೆ ಜಿಲ್ಲೆಯವರು ಸಹ ಸ್ವಲ್ಪ ಚುರುಕಾಗ್ತಾರೆ, ಹಣ ಸಂಗ್ರಹಿಸ್ತಾರೆ, ಕಾರ್ಯಕ್ರಮ ಮಾಡ್ತಾರೆ ಅಂತ ಪ್ರಸ್ತಾವನೆ ಇಟ್ಟಿದ್ದೇವೆ. ನಿಮ್ಗೆ ಗೊತ್ತಿದೆ, ಅಲ್ಲಿ ಅತ್ಯಂತ ಪಾಪದವಂದರೆ ನಾನೇ, ಯಾಕಂದರೆ ನಿರ್ದೇಶಕ ಮಂಡಳಿಯಲ್ಲಿ ಎಲ್ಲ ಉತ್ತರ ಕರ್ನಾಟಕದವರೇ ಇರುವಂಥದ್ದು. ಅಲ್ಲಿ ಮೇಜು ಬಡಿದು ಅವರು ಗಲಾಟೆ ಮಾಡ್ತಾರೆ. ಇವತ್ತು ಉಡುಪಿ ಜಿಲ್ಲೆಗೆ ಸ್ವಂತ ಕಟ್ಟಡ ಇಲ್ಲ. ಆಗ ಅಧ್ಯಕ್ಷರು ಒಂದು ಮಾತು ಹೇಳಿದರು, ಕಟ್ಟಡ ಜಾಗ ತಯಾರು ಮಾಡಿ, ನೀವು ಕಟ್ಟಡ ಕಟ್ಟಲಿಕ್ಕೆ ನಮ್ಮಿಂದ ಎಷ್ಟು ದುಡ್ಡು ಬೇಕು ಅದು ನಾವು ಕೊಡುವಂಥ ವ್ಯವಸ್ಥೆ ಮಾಡ್ತೀವಿ. ಅದಲ್ಲದೆ ಇನ್ನು ಬೇರೆ ಸಹಕಾರಿಗಳಿಂದ ಸಹ ತೆಕ್ಕೊಂಡು ಒಳ್ಳೆಯ ರೀತಿಯ ಸುಸಜ್ಜಿತವಾದ ಕಟ್ಟಡವನ್ನು ನಿರ್ಮಾಣ ಮಾಡಿ, ಅದಲ್ಲದೆ ಯಾವುದೇ ಕಾರ್ಯಕ್ರಮ, ಇವತ್ತು 12 ಕಾರ್ಯಕ್ರಮ 14 ಕಾರ್ಯಕ್ರಮ ಮಾಡಲಿಕ್ಕೆ ಅವಕಾಶ ಉಂಟು. 14 ಅಲ್ಲ 20 ಕಾರ್ಯಕ್ರಮ ಬೇಕಾದ್ರೆ ಮಾಡಿ. ಯಾವ ರೀತಿಯ ಸಹಕಾರಿ ಸಂಸ್ಥೆಗಳಿಗೆ ನಿಮಗೆ ಕಾರ್ಯಕ್ರಮ ಬೇಕು, ತರಬೇತಿ ಬೇಕು, ಪ್ರಚಾರ ಬೇಕು, ಆ ಕಾರ್ಯಕ್ರಮ ನಿರಂತರವಾಗಿ ಮಾಡ್ಕೊಂಡು ಬನ್ನಿ. ಉಡುಪಿ ಜಿಲ್ಲೆ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಗೆ ಅದಕ್ಕೆ ನಾವು ಭಾರ ಹಾಕುವುದಿಲ್ಲ. ಯಾಕಂದರೆ ಯಾವ ಕಾರ್ಯಕ್ರಮಕ್ಕೂ ನಾವು ಹಣ ಕೊಡಲಿಕ್ಕೆ ಬದ್ಧರಿದ್ದೇವೆ ಅಂತ ಅವರು ಹೇಳಿದ್ದಾರೆ. ನಾನಿವತ್ತು ವಾರ್ಷಿಕ ಮಹಾಸಭೆಯಲ್ಲಿ ನಮ್ಮ ಜಿಲ್ಲೆಯ ಎಲ್ಲ ಸಹಕಾರಿಗಳಲ್ಲಿ ವಿನಂತಿ ಮಾಡ್ತೀನಿ, ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಯಾವುದಾದ್ರೂ ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡಬೇಕು. ಯಾಕಂದರೆ ನೀವು ಶಿಕ್ಷಣ ನಿಧಿ ಕೊಡ್ಲಿಕ್ಕೆ ಹೋಗಿ ನಾವು ಅದನ್ನು ಮಹಾಮಂಡಲಕ್ಕೆ ಕಳಿಸ್ತೇವೆ. ಶಿಕ್ಷಣ ನಿಧಿಯ ಹಣದಿಂದ ಖಂಡಿತವಾಗಿಯೂ ನಾವು ವಾಪಸ್ಸು ತರಿಸುವಂಥ ವ್ಯವಸ್ಥೆ ಮಾಡ್ತೇವೆ. ನಮ್ಮ ಸಿಬ್ಬಂದಿ ವರ್ಗದವರಿಗೆ ಸಂಬಳವನ್ನು ಮಹಾಮಂಡಲದಲ್ಲಿ ನೀಡ್ತಾ ಇದ್ದಾರೆ, ಯೂನಿಯನ್ ಸಿಬ್ಬಂದಿಗಳಿಗೂ ಸಂಬಳವನ್ನು ನೀಡ್ತಾರೆ, ಎಲ್ಲ ಖರ್ಚು ವೆಚ್ಚಗಳನ್ನು ಅವರೇ ಸರಿತೂಗಿಸ್ತಾ ಇದ್ದಾರೆ. ಬೇರೆ ಯಾವುದೇ ಕಾರ್ಯಕ್ರಮ, ಯಾವ ಸಂಸ್ಥೆಗಳಿಗೆ ಯಾವ ರೀತಿಯ ತರಬೇತಿ ಬೇಕು ಅಥವಾ ಬೇರೆ ಯಾವುದೇ ಕಾರ್ಯಕ್ರಮ ಇದ್ದರೆ ಅದನ್ನು ಜಿಲ್ಲಾ ಸಹಕಾರಿ ಯೂನಿಯನ್ ಮತ್ತು ರಾಜ್ಯ ಮಹಾಮಂಡಲದ ವತಿಯಿಂದ ನಾವು.